ಒಂದು ನಗರ ಪಂಚಾಯತ್, Sullia ನಗರ ಪಂಚಾಯತ್ನಲ್ಲಿ ಬ್ರೋಕರ್ಗಳ ಹಾವಳಿ ಮಾಸಿಕ ಸಭೆಯಲ್ಲಿ ಬಹಳಷ್ಟು ದೊಡ್ಡ ಚರ್ಚೆ ಆಯಿತು. ಅದರ ಬಗ್ಗೆ ಜನಾಂದೋಲನದ ಸದಸ್ಯರು ಕೂಡ ಪ್ರಸ್ತಾಪವನ್ನು ಮಾಡಿದ್ರಲ್ಲಿ. ಈ ಒಂದು ವರದಿಯ ಬಗ್ಗೆ ನಾವು ಮಾತಾಡೋದಿದ್ರೆ,
ಓಕೆ, ಈಗಾಗಲೇ ನಗರ ಪಂಚಾಯತ್ನ ಒಂದು ವಿಚಾರದ ಬಗ್ಗೆ ನಾವು ಮಾತಾಡಿದ್ದೇವೆ, ತ್ಯಾಜ್ಯ ನಿರಂತರವಾಗಿ ಸಭೆಗಳಲ್ಲಿ ಚರ್ಚೆ ಆಗುವಂಥದ್ದು.
ಹೌದು, ತ್ಯಾಜ್ಯ, ಹೌದು,
ಮತ್ತೊಂದು ಈ ಲಂಚ ಭ್ರಷ್ಟಾಚಾರದ ಬಗ್ಗೆ, ಅದು ಕೂಡ ನಿರಂತರವಾಗಿ ಈ ಒಂದು ಸಭೆಗಳಲ್ಲಿ ಚರ್ಚೆ ಆಗುವಂಥದ್ದು. ಮತ್ತು Sullia ದ ಈ ನಗರ ಪಂಚಾಯತ್ ಸಭೆ ಕೂಡ ಅದು ಈಗ ಹೆಚ್ಚು ಮಾತನಾಡುವವರ ಆಡಂಬಲವಾಗಿರುವ ಕಾರಣ ಒಂದಷ್ಟು ಚರ್ಚೆಗಳು, ಉತ್ತರಗಳು, ಪ್ರತ್ಯುತ್ತರಗಳು, ವಾದಗಳು, ಟೀಕೆಗಳು, ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಇದೆಲ್ಲವೂ ಕೂಡ ಒಂದು ಸಭೆಯಲ್ಲಿ ಹೆಚ್ಚು ಗಮನವನ್ನು ಸೆಳೆಯುವಂಥದ್ದು. ಈ ಬಾರಿಯ ಸಭೆಯಲ್ಲೂ ಕೂಡ ಎರಡು ವಿಚಾರಗಳ ಬಗ್ಗೆ, ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಎರಡು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಆಯಿತು. ಒಂದು ಬ್ರೋಕರ್ ಹಾವಳಿ, ಮತ್ತೊಂದು ಕಾರ್ಗೆ, ಅಧ್ಯಕ್ಷರ ಕಾರ್ಗೆ ನೇಮ್ ಪ್ಲೇಟ್ ಹಾಕಿರುವಂಥ ಒಂದು ವಿಚಾರದ ಬಗ್ಗೆ ತುಂಬ ಸುದೀರ್ಘವಾದ ಚರ್ಚೆ ನಡೆದಿರುವಂಥದ್ದು. ಬಹುಶಃ ನಮ್ಮ ವರದಿಗಾರರಾಗಿರುವಂತಹ ಹಸೈನಾರ್ ಜಯನಗರ, ಅದೇ ರೀತಿಯಲ್ಲಿ ನಮ್ಮ ಸಂಪಾದಕರಾಗಿರುವಂಥ ಹರೀಶ್ ಬಂಟ್ವಾಳ್ ಕೂಡ ಅವರು ಆ ಸಭೆಯಲ್ಲಿದ್ದರು.
ಹಸೇನ, ಈಗ ಹಸೇನಾರ್ ಲೈನಲ್ಲಿ ಇದ್ದಾರೆ.
ಹಸೈನಾರ್ ಅವರು ಈ ಆರಂಭದ ಈ ಬ್ರೋಕರ್ ಹಾವಳಿಯ ಚರ್ಚೆಯ ಸಂದರ್ಭದಲ್ಲಿ ಅವರು ಈ ಸಭೆಯಲ್ಲಿದ್ದರು.
ಹೌದು ಹೌದು.
ಏನು ಆ ಸಭೆಯಲ್ಲಿ ನಡೆಯಿತು ಎನ್ನುವುದನ್ನು ಅವರಲ್ಲೇ ಕೇಳೋಣ. ಹಸೈನಾರ್ ಜಯನಗರ ಅವರೇ, ನಮಸ್ತೆ.
ನಮಸ್ಕಾರ ಸರ್. ನಮಸ್ತೆ.
ಈ ನಗರ ಪಂಚಾಯತ್ ಸಭೆಯಲ್ಲಿ ತಾವು ಪತ್ರಕರ್ತರಾಗಿ ಹೋಗಿದ್ದೀರಿ, ವರದಿಯನ್ನು ಮಾಡಲಿಕ್ಕೆ ಹೋಗಿದ್ದೀರಿ. ಯಾವ ರೀತಿಯ ಚರ್ಚೆ ಅಲ್ಲಿ ನಡೆಯಿತು, ತುಂಬ ಸಂಕ್ಷಿಪ್ತವಾಗಿ ಹೇಳುವುದಾದರೆ?
ಅಂದ್ರೆ ಸಭೆ ಆರಂಭವಾದ ಕೆಲವು ಸಮಯಗಳ ನಂತರ ಅಧ್ಯಕ್ಷರು ತಮ್ಮ ಮಾತಿನಲ್ಲಿ ವಿಷಯ ಮಂಡನೆ ಮಾಡುವ ಸಂದರ್ಭದಲ್ಲಿ ನಮ್ಮ
ಒಂದು ಸೇರಿಸ್ತೇನೆ, ಅಧ್ಯಕ್ಷರಾಗಿ ಶಶಿಕಲಾ ನೀರಬಿದ್ರೆಯವರು ಆಯ್ಕೆಯಾದ ಬಳಿಕ ಇದು ಮೊದಲ ಸಭೆ ಅಲ್ವಾ?
ಮೊದಲ ಸಾಮಾನ್ಯ ಸಭೆ, ಪ್ರಥಮ ಸಾಮಾನ್ಯ ಸಭೆ.
ಸರಿ ಸರಿ, ಮುಂದುವರಿಸಿ.
ಈ ಸಭೆಯಲ್ಲಿ ಅವರು ವಿಷಯವನ್ನು ಮಂಡನೆ ಮಾಡುವ ಸಂದರ್ಭದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಏನು ಅಂತ ಹೇಳಿದ್ರೆ, ನಮ್ಮ ಕಚೇರಿಯಲ್ಲಿ ಬ್ರೋಕರ್ಗಳ ಹಾವಳಿ, ಅಂದ್ರೆ ಕೆಲವು ಕೆಲಸ ಕಾರ್ಯಗಳೆಲ್ಲ ಬ್ರೋಕರ್ಗಳು ಬಂದು ಮಾಡುವಂತದ್ದಾಗ್ತದೆ.
ಹ್ಮ್ ಹ್ಮ್
ಈ ನಗರ ಪಂಚಾಯತಿ ಸದಸ್ಯರಾಗಲಿ ಅಥವಾ ಸಂಬಂಧಪಟ್ಟವರಾಗ್ಲಿ ಇದನ್ನು ಬಂದು ಮಾಡಿಸಿದಾಗ ಅದು ಅಷ್ಟು ಬೇಗ ಆಗೋದಿಲ್ಲ. ಇದು ಬ್ರೋಕರ್ಗಳು ಬಂದಾಗ ಅದು ಕೂಡಲೇ ಮಾಡಿಕೊಡುವಂತ ವ್ಯವಸ್ಥೆಗಳು ನಡೀತದೆ. ಆದ್ದರಿಂದ ಈ ಏನು ಪದ್ಧತಿ ಇದೆ ಇದನ್ನು ಎಲ್ಲರೂ ತಡಿಬೇಕು. ಮುಂದಿನ ದಿನದಲ್ಲಿ ಈ ರೀತಿಯ ಯಾವುದೇ ಒಂದು ವಿಷಯಗಳಿಗೆ ಅಲ್ಲಿ ಆಸ್ಪದ ಉಂಟಾಗಬಾರದು ಅಂತ ಹೇಳುವ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಸಮಯಕ್ಕೆ ಅದಕ್ಕೆ ಪೂರಕವಾಗಿ ನಗರ ಪಂಚಾಯತಿ ಸದಸ್ಯರಾಗಿರುವಂತಹ ಶರೀಫ್ ಕಂಟಿಯವರು ಕೂಡ ಆ ವಿಷಯವನ್ನು, ಇದು ಸರಿಯಾದ ವಿಷಯನೇ, ಈ ರೀತಿ ಇಲ್ಲಿ ನಡೀತದೆ ಅಂತ ಕೆಲಸ ಕಾರ್ಯಗಳು ಆಗ್ಬಾರ್ದು.
ಹ್ಮ್ ಹ್ಮ್
ನಾವು ಜನಪ್ರತಿನಿಧಿಗಳು, ನಮ್ಮನ್ನು ಆಯ್ಕೆ ಮಾಡಿ ಜನ ಕಳಿಸಿರ್ತಾರೆ, ಬೇರೆ ಬೇರೆ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ನಮ್ಮ ಬಳಿ ಕೂಡ ಹೇಳ್ತಾರೆ.
ಹ್ಮ್
ಅಂತ ಸಂದರ್ಭದಲ್ಲಿ ನಾವು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಇಲ್ಲಿಗೆ ತಂದಾಗ ಅದು ಆಗೋದು ಬಾರಿ ವಿಳಂಬ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬ್ರೋಕರ್ಗಳು ಇರುವಂತವ್ರು ಏನಿದ್ದಾರೆ ಅವರು ಬಂದಾಗ ಆ ಕೆಲಸ ಕಾರ್ಯಗಳು ಬೇಗ ಆಗ್ತದೆ, ಅದು ನಮಿಗೂ ಕೂಡ ಹಿನ್ನಡೆ ಆಗ್ತದೆ ಅಂತ ಹೇಳುವ ರೀತಿಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ರು.
ಹ್ಮ್ ಹ್ಮ್
ಇದೇ ಸಮಯಕ್ಕೆ ಅದೇ ವಿಷಯವನ್ನು ಆಧರಿಸಿ ನಗರ ಪಂಚಾಯತಿಯ ಮುಖ್ಯಾಧಿಕಾರಿಯಾಗಿರುವಂತಹ ನಮ್ಮ ಸುಧಾಕರ್ ಅವರೇನಿದ್ದಾರೆ, ಆ ರೀತಿ ಆಗ್ತದೆ, ಅದನ್ನು ತಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಕೂಡ ಸಂಪೂರ್ಣವಾದ ಸಹಕಾರವನ್ನು ನಾವು ಕೊಡ್ತೀವಿ.
ಹ್ಮ್
ನಮ್ಮಲ್ಲಿ ಯಾವುದೇ ರೀತಿಯ ಇಲ್ಲಿ ತನಕ ಆದದ್ರಲ್ಲಿ ಅಂತ ಘಟನೆಗಳು ಹೆಚ್ಚಾಗಿ ನಡೀಲಿಲ್ಲ.
ಹ್ಮ್
ಕೆಲವು ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ಕೆಲವರು ತಂದು ಜನರ ಹಿತಕ್ಕಾಗಿ ಮಾಡ್ತಾರೆ ಅಂತ ಹೇಳುವ ವಿಷಯ ಮಾತ್ರ ನಮ್ಮ ಗಮನಕ್ಕೆ ಬಂದಿದೆ.
ಹ್ಞೂ
ಆ ರೀತಿ ಮುಂದಿನ ಏನಾದ್ರೂ ಇದ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳುವ ಒಂದು ಮಾತನ್ನು, ಭರವಸೆಯನ್ನು ಕೂಡ ಸಂದರ್ಭದಲ್ಲಿ ಅವರು ಕೊಟ್ಟಂತ ವಿಷಯಗಳು ಕೂಡ ನಡೀತು.
ಸರಿ. ಜೊತೆಗೆ ಈ ಅದೇ suddi ಜನಾಂದೋಲನ ವೇದಿಕೆ ವಿಚಾರ ಕೂಡ ಅಲ್ವಾ?
ಈ ವಿಷಯ ಅಲ್ಲಿ ಪ್ರಸ್ತಾಪ ಆದಾಗ ನಮ್ಮ ನಗರ ಪಂಚಾಯತಿಯ ಮತ್ತೋರ್ವ ಸದಸ್ಯರಾಗಿರುವಂತಹ ಮಾಜಿ ಅಧ್ಯಕ್ಷರಾಗಿದ್ದ ಎಂ ವೆಂಕಪ್ಪಗೌಡರು ಕೂಡ ಈ ವಿಷಯವನ್ನು ಅವರದೇ ಶೈಲಿಯಲ್ಲಿ ಅದನ್ನು ತೆಗೆದುಕೊಂಡ್ರು. ಹೇಗೆಂತ ಹೇಳಿದ್ರೆ, ಈ ಒಂದು ಇವರ ಬ್ರೋಕರ್ಗಳ ಮೂಲಕ ಕೆಲಸ ಕಾರ್ಯಗಳೇನಾಗ್ತದೆ ಅದು ಭ್ರಷ್ಟಾಚಾರಕ್ಕೆ ಒಂದು ದಾರಿ ಆಗ್ತದೆ.
ಹ್ಞೂ ಹ್ಞೂ
ನಮ್ಮ ಕಚೇರಿಯಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆಯದ ರೀತಿಯಲ್ಲಿ ನೋಡ್ಕೊಳ್ಬೇಕು.
ಹ್ಞೂ
suddi ಪತ್ರಿಕೆಯವರು ಅದರ ಬಗ್ಗೆ ಆಂದೋಲನವನ್ನೇ ಮಾಡ್ತಾ ಇದ್ದಾರೆ, ಜನರನ್ನು ಎಚ್ಚರಿಸುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಆ ಕೆಲಸ ನಾವು ಕೂಡ ಜನಪ್ರತಿನಿಧಿಗಳು ಕೂಡ ನಾವು ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಕೂಡ ಜನರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಕಾರ್ಯಗಳು ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ಸುದ್ದಿಯ ಜನಾಂದೋಲನ ಏನಿದೆ ಅದನ್ನು ನೆನಪಿಸುವಂತ ಒಂದು ವಿಷಯವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು.
ಸರಿ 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 ಹಸೈನಾರ್ ಅವರೇ, thank you.
Bantwal ಅವರು, ನಮ್ಮ ಹರೀಶ್ ಬಂಟ್ವಾಳ್ ಅವರು ಕನೆಕ್ಟ್ ಆಗ್ತಾ ಇದ್ದಾರೆ.
Thank you sir, thank you.
ಅಲ್ಲಿ ಇನ್ನೊಂದು ವಿಚಾರ ಚರ್ಚೆ ನಡೆಯಿತು, ಕಾರ್ಗೆ ನೇಮ್ ಪ್ಲೇಟ್ ಹಾಕುವ ವಿಚಾರದ ಕುರಿತಂತೆ.
ಎಸ್, ಹಾಂ,
ಅದು ಆ ಚರ್ಚೆ ಕೂಡ ಒಂದಷ್ಟು ಅದು ನಮ್ಮ ಪತ್ರಿಕೆಯಲ್ಲಿ ವರದಿ ಆಗಬೇಕಷ್ಟೇ, ಮುಂದುವರೆದ ಭಾಗ ಅದು.
ಹೌದು.
ಆದರೆ ಅಲ್ಲಿ ಏನು ಆ ವಿಚಾರದಲ್ಲಿ ಏನು ನಡೆಯಿತು ಎನ್ನುವುದನ್ನು ಕೂಡ ನಾವು ತಿಳ್ಕೊಳ್ಳೋಣ. ನಮ್ಮ ಸಂಪಾದಕರಾಗಿರುವಂಥ ಹರೀಶ್ ಬಂಟ್ವಾಳ್ರವರು ಫೋನ್ ಮೂಲಕ ನಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ. ಸರ್ ನಮಸ್ತೆ. ಹಲೋ ಹಲೋ
ಹಲೋ ಹಲೋ,
ಸರ್ ನಮಸ್ತೆ,
ನಮಸ್ತೆ.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ. ಏನೋ ಕಟ್ಗೆ ಏನೋ ಸೌಂಡ್ ಬರ್ತಾ ಇದೆ.
ಇಲ್ಲ, ನಮಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ನಾವು ನಗರ ಪಂಚಾಯತ್ ಸಭೆಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅಲ್ಲಿ ಬ್ರೋಕರ್ ಹಾವಳಿಗಳ ಬಗ್ಗೆ ಈಗ ನಮ್ಮ ವರದಿಗಾರರು ಅಲ್ಲಿ ಯಾವ ರೀತಿಯ ಚರ್ಚೆ ನಡೆಯಿತು ಅಂತ ಹೇಳಿದರು. ಇನ್ನೊಂದು ಕಾರ್ ವಿಚಾರದಲ್ಲಿ ಚರ್ಚೆ ಆಯಿತು ಅನ್ನುವುದನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ತಾವು ಅಲ್ಲಿದ್ರಿ, ಏನು ನಡೆಯಿತು ಸರ್?
ಈಗ ನಾನು ಮಾತಾಡೋದು ಸರಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಸ್ಪಷ್ಟವಾಗಿ ಕೇಳ್ತಾ ಇದೆ.
ಆ ಕಾರಿನ ವಿಷಯ ಚರ್ಚೆ ಆದ ವಿಷಯವನ್ನು ನೀವು ಅಲ್ಲಿ ಹೇಳ್ತಾ ಇದ್ದೀರಲ್ಲ.
ಹೌದು.
ಈಗ ಅಲ್ಲಿ ಆಗಲೇ ನೀವು ಹೇಳಿದ ಹಾಗೆ ಇದು ಶಶಿಕಲಾ ಅವರ ಅಧ್ಯಕ್ಷತೆಯ ಪ್ರಥಮ ಮಾಸಿಕ ಸಭೆ.
ಹ್ಞೂ
ಆ ಪ್ರಥಮ ಮಾಸಿಕ ಸಭೆಯಲ್ಲಿ ಶಶಿಕಲಾ ಅವರು ಎರಡು ವಿಚಾರಗಳನ್ನು ಎತ್ತಿದ್ರು.
ಹ್ಞೂ
ಒಂದು ಬ್ರೋಕರ್ ಹಾವಳಿ ನಡೀತಾ ಇದೆ, ಅದನ್ನು ನಿಲ್ಲಿಸಬೇಕು ಅನ್ನೋಂಥ ಒಂದು.
ಹ್ಞೂ
ಇನ್ನೊಂದು ನಗರ ಪಂಚಾಯತ್ನ ಕಾರು ಏನಿದೆ, ಆ ಕಾರು ಮುಖ್ಯಾಧಿಕಾರಿಯವರ ಹೆಸರಲ್ಲಿ ಇದೆ.
ಹ್ಞೂ
ಅಂದ್ರೆ ನೇಮ್ ಪ್ಲೇಟ್, ಅದಕ್ಕೆ ನಾಮಫಲಕ ಮುಖ್ಯಾಧಿಕಾರಿ ನಗರ ಪಂಚಾಯತ್ ಇದೆ.
ಹ್ಞೂ
ಅದರಲ್ಲಿ ಅದೇ ಕಾರಲ್ಲಿ ನಾವು ಅಧ್ಯಕ್ಷರು ಕೂಡ ಓಡಾಡಬೇಕಾಗ್ತದೆ. ಅದರಿಂದಾಗಿ ಅಧ್ಯಕ್ಷರು ಹೋದಾಗ ಅದು ಮುಖ್ಯಾಧಿಕಾರಿ ಬಂದದ್ದು ಎಂದು ಜನರು ಭಾವಿಸುವ ರೀತಿ ಆಗೆಲ್ಲ ಆಗ್ತದೆ.
ಹ್ಞೂ
ಅದರಿಂದಾಗಿ ಎರಡು ಅಧ್ಯಕ್ಷರು ಅಥವಾ ಮುಖ್ಯಾಧಿಕಾರಿ ಅಂತ ಹೆಸರಿಲ್ಲದೆ ನಗರ ಪಂಚಾಯತ್ Sullia ಅಂತ ಮಾತ್ರ ಹೆಸರು ಇರುವುದು ಒಳ್ಳೇದಲ್ವಾ ಅನ್ನುವಂತ ಒಂದು ಪ್ರಸ್ತಾಪವನ್ನು ಅಧ್ಯಕ್ಷರು ಇಟ್ಟರು.
ಹ್ಞೂ
ಕೇಳುತ್ತಲ್ಲ?
ಕೇಳ್ತಾ ಇದೆ, ಕೇಳ್ತಾ ಇದೆ, ಹೇಳಿ ಸರ್.
ಇದು ಸ್ವಲ್ಪ ಅಲ್ಲಿ ಚರ್ಚೆ ಕಾರಣ ಆಯಿತು. ಕೆಲವು ಸದಸ್ಯರು ಅದನ್ನು ಬೆಂಬಲ ಕೊಟ್ಟರು. ಯಾಕೆ ಹೀಗೆ ಕೇಳ್ತಿದ್ದೀರಿ ಅನ್ನುವಂಥ ಮಾತನ್ನು ವಿಪಕ್ಷ ಸದಸ್ಯರಾದ ವೆಂಕಪ್ಪ ಗೌಡರು ಕೇಳಿದ್ರು. ಏನಾದ್ರು ನಿಮ್ಗೆ ಏನಾದ್ರು ಕಟಿಪಿಟಿ ಆಗಿದೆಯಾ ಅಂತ ಕೇಳಿದ್ರು. ಹಾಗೆಲ್ಲ ಈ ಒಂದು ಸಮಸ್ಯೆ ಬಂದಿದೆ, ಅದರಿಂದಾಗಿ ಅದು ಹೀಗೆ ಇದ್ರೆ ಒಳ್ಳೇದಲ್ವಾ ಅನ್ನುವಂಥದ್ದು ಬಂತು. ಆದ್ರೆ ಕೆಲವು ಸರ್ತಿ ಈ ಹಿಂದೆ ಅದಕ್ಕೆ ಮುಖ್ಯಾಧಿಕಾರಿ ಅಂತ ಹೆಸರು ಇರುವುದರಿಂದಾಗಿ ನನಗೆ ಏನು ಸಮಸ್ಯೆ ಆಗ್ಲಿಲ್ಲ ನಾನು ಹೋಗುವಾಗ ಅಂತೇಳಿ ನಮ್ಮ ಹಿಂದಿನ ಅಧ್ಯಕ್ಷರು ಇವರು ನಮ್ಮ ವಿನಯ್ ಕುಮಾರ್ ಕಂದರ್ಕ ಅವರು ಹೇಳಿದ್ರು. ಹಾಗೆ ಇವರಿಗೆ ಮುಜುಗರ ಆಗ್ತದೆ, ಮುಖ್ಯಾಧಿಕಾರಿ ಅಂತ ಇರುವ ಹೆಸರಲ್ಲಿ ಅಧ್ಯಕ್ಷರು ಮುಜುಗರ ಆಗ್ತದೆ, ಅದರಿಂದಾಗಿ ಇವರು ಮಹಿಳೆ ಕೂಡ ಆಗಿರೋದ್ರಿಂದಾಗಿ ಅಧ್ಯಕ್ಷರು ಅಂತ ಇರುವಂತದ್ದು ಅಥವಾ ಅಧ್ಯಕ್ಷರು ಮುಖ್ಯ ಎರಡು ಇಲ್ಲದೆ ಮಾಡಬಹುದು ಅಂತ ಹೇಳಿದ್ರು. ಮುಖ್ಯಾಧಿಕಾರಿಯ ಅಭಿಪ್ರಾಯ ಏನು ಅಂತ ಹೇಳಿ ಸದಸ್ಯರು ಕೇಳಿದ್ರು. ಆದ್ರೆ ಮುಖ್ಯಾಧಿಕಾರಿ ಹೇಳಿದ್ರು, ಇದು ಮುಖ್ಯಾಧಿಕಾರಿಗೆ ಬಂದಿರುವಂತಹ ಕಾರು, ಮುಖ್ಯಾಧಿಕಾರಿ ಹೆಸರಲ್ಲಿ ಸ್ಯಾಂಕ್ಷನ್ ಆಗಿರುವಂತದ್ದು, ಅದರಿಂದಾಗಿ ನಾವು ಡೆಸಿಗ್ನೇಷನ್ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಹೇಳಿದ್ರು ಅವರು. ಆಗ ವೆಂಕಪ್ಪ ಗೌಡರು ಒಂದು ಸಲಹೆ ಕೊಟ್ಟರು, ಈಗ ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರು ಹೀಗೆ ಬೇರೆ ಮುಖ್ಯಾಧಿಕಾರಿ ತೆಗಿಲಿಕ್ಕೆ ಆಗುದಿಲ್ಲ ಅಂತಿದ್ರೆ ಅಧ್ಯಕ್ಷರು ಬಾರ ಮುಖ್ಯಾಧಿಕಾರಿ ಅಂತ ಇಡಿ, ಹಾಗೆ ಹೆಸರು ಬರೆಸಿ, ಆಗ ಇಬ್ರು ಕೂಡ ಹೋಗುದಕ್ಕೆ ಏನೋ ಸಮಸ್ಯೆ ಬರುದಿಲ್ಲ ಅನ್ನುವಂತ ಮಾತು ಬಂತು. ಇದರಲ್ಲಿ ಬಾರಿ ಮುಖ್ಯ ವಿಷಯ ಏನು ಅಂತ ಹೇಳಿದ್ರೆ ಧ್ರುವಕುಮಾರ್, ಈ ವಿಷಯ ಬರ್ಲಿಕ್ಕೆ ಕಾರಣ ಏನು ಅಂತ.
ಹೇಳಿ ಸರ್,
ಈಗ ಮುಖ್ಯಾಧಿಕಾರಿ ಅಂತ ಹೆಸರಲ್ಲಿ ಹಿಂದೆ ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ಇದು ಅಧ್ಯಕ್ಷರು ಅನ್ನುವಂತ ಹೆಸರಲ್ಲಿ ಇತ್ತು ನೇಮ್ ಪ್ಲೇಟ್. ಕಾರು ಬಂದ ಹೊಸರಲ್ಲಿ ಅಧ್ಯಕ್ಷರು ಅಂತ ಬರೆದಿತ್ತು. ಆನಂತರ ಇವರು ಸ್ವಾಮಿ ಅನ್ನುವರು ಮುಖ್ಯಾಧಿಕಾರಿಯಾಗಿ ಬಂದ್ರಲ್ಲ, ಆ ಸಂದರ್ಭದಲ್ಲಿ ಅದನ್ನು ಬದಲಾಯಿಸಿ ಅವರು ಮುಖ್ಯಾಧಿಕಾರಿ ಅಂತೇಳಿ ಮಾತ್ರ ಹಾಕೊಂಡ್ರು. ಈಗ ಮುಖ್ಯಾಧಿಕಾರಿ ಅಂತ ಮಾತ್ರ ಇದೆ. ಇಲ್ಲಿ ಯಾಕೆ ಈ ಸಮಸ್ಯೆ ಬಂತು ಅಂತ ಹೇಳಿದ್ರೆ, ನಾನು ಮತ್ತೆ ಕೂಡ ಕೇಳಿದೆ ಯಾಕೆ ಇದು ಆಯ್ತು ಅನ್ನುವಂತ ಕಾರಣಕ್ಕೆ. ಸೆಪ್ಟೆಂಬರ್ 5ನೇ ತಾರೀಕಿಗೆ ಇದು ನಮ್ಮ ಶಿಕ್ಷಣ ಇಲಾಖೆಯ ವತಿಯಿಂದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಬೆಳ್ಳಾರಲ್ಲಿ ಇತ್ತು.
ಹೌದು.
ಈ ಬೆಳ್ಳಾರಿಯಲ್ಲಿ ಇದ್ದಂತಹ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಾವು ನಗರ ಪಂಚಾಯತ್ ಅಧ್ಯಕ್ಷರಾದ ಶಶಿಕಲಾ ಅವರು ಹೋಗ್ಬೇಕಿತ್ತು. ಅವರು ಹೋಗುವಾಗ ಅವರು ಈ ನಗರ ಪಂಚಾಯತ್ನ ಕಾರನ್ನು ಅವರು ತಗೊಂಡು ಹೋದ್ರು, ಚಾಲಕರ ಸಮೇತ ಅವರು ತಗೊಂಡೋದ್ರು. ತಗೊಂಡು ಹೋದಾಗ ಅಲ್ಲಿ ಶಾಸಕರು ಭಾಗೀರಥಿ ಮೇಡಮ್ ಇದ್ರು. ಅವರು ಇವರನ್ನು ಸ್ವಲ್ಪ ಹೊತ್ತು ನಿಲ್ಲಿ ಅಂತ ಹೇಳಿದ್ರು. ನಿಲ್ಲಿ ಅಂತ ಹೇಳಿ ಅಲ್ಲಿಯ ಸಭೆ ಭಾಗೀರಥಿ ಮೇಡಮ್ ಅವರು ಹೋದ ಬಳಿಕ ಸಭೆ ಅಧ್ಯಕ್ಷತೆ ವಹಿಸಿಕೊಳ್ಳುವಂತ ಸಂದರ್ಭ ಇವರಿಗೆ ಬಂತು. ಯಾರು ನಗರ ಪಂಚಾಯತ್ ಅಧ್ಯಕ್ಷರಿಗೆ ಸಭಾಧ್ಯಕ್ಷ ವಹಿಸಿಕೊಳ್ಳುವಂತ ಸಂದರ್ಭ ಬಂತು. ಯಾಕಂದ್ರೆ ಅಲ್ಲಿಯ ಬೆಳ್ಳಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಭೆಗೆ ಬಂದಿರಲಿಲ್ಲ ಅನಾರೋಗ್ಯದ ಕಾರಣದಿಂದಾಗಿ. ಆದ್ರಿಂದ ಅವರು ನಮ್ಮ ಕಾರನ್ನು ವಾಪಸ್ ಕಳಿಸಿದ್ರು. ಇನ್ನು ಇಲ್ಲೇ ನಿಂತರೆ ಲೇಟ್ ಆಗ್ತದೆ ಅಂತ ಕಾರನ್ನು ವಾಪಸ್ ಕಳಿಸಿದ್ರು. ಈ ಕಾರನ್ನು ತಗೊಂಡು ಹೋದಂತ ಘಟನೆ ನಮ್ಮ ಘಟನೆಗೆ ಸಂಬಂಧಪಟ್ಟು ಮುಖ್ಯಾಧಿಕಾರಿಯವರು ಉಪಾಧ್ಯಕ್ಷರೊಡನೆ ಏನು ಹೇಳಿದ್ರಂತೆ, ಅವರು ಹಾಗೆ ತಗೊಂಡು ಹೋಗುದು ಸರಿಯಲ್ಲ ಹೊರಗಡೆಗೆ ಅನ್ನುವಂತ ಮಾತನ್ನು ಉಪಾಧ್ಯಕ್ಷರೊಡನೆ ಹೇಳಿದ್ರಂತೆ ಖುದ್ದು ನಾಯಕರೊಟ್ಟಿಗೆ. ಇವರು ನೇರವಾಗಿ ಅಧ್ಯಕ್ಷರೊಟ್ಟಿಗೆ ಹೇಳದೆ ಮುಖ್ಯಾಧಿಕಾರಿ ಉಪಾಧ್ಯಕ್ಷರ ಮೂಲಕ ಹೇಳಿಸುವಂತದ್ದು ಮಾಡಿದ್ದು ಅಧ್ಯಕ್ಷರಿಗೆ ಸ್ವಲ್ಪ ಅಸಮಾಧಾನಕ್ಕೆ ಕಾರಣ ಆಗಿತ್ತು.
ಆದ್ರಿಂದಾಗಿ ಅವರು ಸಭೆಯಲ್ಲಿ ಈ ವಿಷಯವನ್ನು ತೆಗೆದ್ರು. ಆಗ ಮುಖ್ಯಾಧಿಕಾರಿ ಹೇಳಿದ್ರು, ಇಷ್ಟವರೆಗೆ ನನ್ನೊಳಗೆ ಈ ಚರ್ಚೆಯೇ ಬರಲಿಲ್ಲ, ಇವತ್ತೇ ಈಗ ಸಭೆಯಲ್ಲೇ ಬಂದಿರುವಂತದ್ದು ಅಂತ.
ಓಹೋ. ಹ್ಞೂ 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 ಹ್ಞೂ
ಆಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ನೀವು ನಮ್ಗೆ ನೇರವಾಗಿ ಹೇಳುವುದರ ಬದಲಿಗೆ ನೀವು ಉಪಾಧ್ಯಕ್ಷರಲ್ಲಿ ಯಾಕೆ ಹೇಳಿದ್ರಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ರು.
ಹ್ಞೂ ಹ್ಞೂ
ಒಟ್ಟಾರೆಯಾಗಿ ಈ ವಿಚಾರ ಈಗ ಚರ್ಚೆ ಇದಾಗ್ಲಿಲ್ಲ, ಏನು ತೀರ್ಮಾನ ಆಗ್ಲಿಲ್ಲ.
ಹ್ಞೂ ಹ್ಞೂ
ಇವರು ವೆಂಕಪ್ಪಗೌಡರು ಅಧ್ಯಕ್ಷರು ಬಾರು ಮುಖ್ಯಾಧಿಕಾರಿ ಅಂತ ಹಾಕಿ ಅಂತ ಹೇಳಿದಾಗ ಅದನ್ನು ಮುಖ್ಯಾಧಿಕಾರಿ ಒಪ್ಪಿಕೊಳ್ಳಿಲ್ಲ, ಆಗುದಿಲ್ಲ ಅಂತ ಹೇಳಿ ಬಾಯಿ ಬಿಟ್ಟು ಹೇಳಿಲ್ಲ, ಅದರಿಂದ ಒಪ್ಪಿಕೊಂಡಿಲ್ಲ.
ಹ್ಞೂ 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 ಹ್ಞೂ
ಅದರಿಂದಾಗಿ ಇನ್ನು ಏನು ನಡೀತದೆ, ಇನ್ನೀಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ವಿಷಯ ಚರ್ಚೆ ಬರ್ತದಾ ಅಥವಾ ಏನು ಅನ್ನುವಂಥದ್ದು ಇನ್ನು ಗೊತ್ತಾಗಬೇಕಷ್ಟೇ.
ಹ್ಞೂ ಸರಿ. ಬಹುಶಃ ನಮ್ಮ ಈ ಸುದ್ದಿಯ ಸುತ್ತ ಕಾರ್ಯಕ್ರಮದಲ್ಲಿ ನಗರ ಪಂಚಾಯತ್ ಸುತ್ತ ಎನ್ನುವುದು ಮುಂದಿನ ದಿನಗಳಲ್ಲಿ ಕುತೂಹಲಕರ ಆಗಿರ್ಬೋದು ಅನ್ಸುತ್ತೆ ಅಲ್ವಾ ಸರ್?
ಈ ರೀತಿಯ ಒಂದು ವಿಚಾರ ಹೊತ್ತು ಆ ಕುತೂಹಲ ಬರ್ಬೋದು.
ಹ್ಞೂ
ಈಗ ಇದು ಬಹಳ ಒಂದು ವಿಷಯ ಅಂತ ಹೇಳಿದ್ರೆ, ಪ್ರಥಮ ಸಭೆಯಲ್ಲಿ ಅಧ್ಯಕ್ಷರು ಪ್ರಥಮ ಸಭೆಯಲ್ಲಿ ಸಿಬ್ಬಂದಿಗಳ ಈ ಲಂಚಾವತಾರದ ವಿಚಾರ ಮತ್ತು ಮುಖ್ಯಾಧಿಕಾರಿಯೊಂದಿಗೆ ಈ ಅಧ್ಯಕ್ಷರು ಮುಖ್ಯಾಧಿಕಾರಿ ಅನ್ನುವಂಥ ಡಿಸಿಗ್ನೇಷನ್ ವಿಚಾರದ ಬಗ್ಗೆ ಚರ್ಚೆ ಮಾಡಿದ ಹಾಗೆ ಆಯ್ತು.
ಹ್ಞೂ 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 ಸರಿ ಸರ್, ತಾವು ಲೈನಲ್ಲೇ ಇರಿ, ಮುಂದಿನ ಸುದ್ದಿಯಲ್ಲೂ ಕೂಡ ತಮ್ಮನ್ನು ಸಂಪರ್ಕ ಮಾಡಬೇಕಾಗಿದೆ ತಾವು.
ಅಲ್ಲಿ ಮುಂದಿನ ದುರ್ಗಾಕುಮಾರ್, ಮುಂದಿನ ಸುದ್ದಿಗೆ ಅವರು ಬೇರೆಯವರನ್ನು ಸಂಪರ್ಕ ಮಾಡ್ಲಿಕ್ಕೆ ಹೇಳಿದ್ದೇನೆ.
ಹಾಂ,
ಸರಿ, ಶರೀಫ್ ಗಂಟೆ ಬರ್ತಾರೆ.
ಸರಿ ಸರಿ ಸರಿ, okay okay okay.
Yes, thank you sir, thank you. ನಮ್ಮ ಸಂಪಾದಕರಾದಂಥ ಹರೀಶ್ ಬಂಡವಾಳರವರು ಇವತ್ತು ಈ ಒಂದು ನಗರ ಪಂಚಾಯತ್ನ ಏನು ಕಾರಿನ ವಿಚಾರವನ್ನು ನಮಗೆ ಭಾಳಷ್ಟು ವಿವರವಾಗಿ ತಿಳಿಸಿದ್ದಾರೆ. ಮುಂದಿನ ಪತ್ರಿಕೆಯಲ್ಲಿ ಅದನ್ನು ಪ್ರಕಟಪಡಿಸುವಂಥ ಸಾಧ್ಯತೆಗಳಿವೆ.
ಮತ್ತು ಇನ್ನೊಂದು ಶಿವಪ್ರಸಾದ್, ಬಹುಶಃ ಎಲ್ಲವನ್ನ ಪತ್ರಿಕೆಯಲ್ಲಿ ಪ್ರಕಟಗೊಳ್ಳೋದಿಲ್ಲ ಕೆಲವು ವಿಚಾರಗಳು, ಯಾಕಂದರೆ ಅನಂತರ ಕೆಲವು ಫಾಲೋಅಪ್ಗಳಿರ್ತವೆ.
ಹೌದು, ಇರ್ತವೆ.
ಈ ಒಂದು ದಿನದಲ್ಲಿ, ಸೋಮವಾರದ ನಂತರದ 2 ದಿನದಲ್ಲಿ ಏನು ಫಾಲೋಅಪ್ಗಳಿರ್ತವೆ, ಅದರ ಒಳಸುಳಿಗಳೇನು, ರಾಜಕೀಯವಾದ ಲೆಕ್ಕಾಚಾರಗಳು, ವಿಷಯಗಳೇನು, ಇದೆಲ್ಲವೂ ಕೂಡ ಈ ಕಾರ್ಯಕ್ರಮದ ಮೂಲಕ ಜನರಿಗೆ, ವೀಕ್ಷಕರಿಗೆ ಗೊತ್ತಾಗ್ತದೆ ಅಲ್ವಾ?
ಹೌದು, ಗೊತ್ತಾಗಬೇಕು. ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.